ಸ್ಮಾರ್ಟ್ ನ್ಯೂಸ್ಗೆ ಧನ್ಯವಾದವನ್ನು ಹೇಳುತ್ತಾ, ನನ್ನ ಹೆಸರು ಜೈನುಲ್ಲಾ ಅಂತೇಳಿ, ಕಟ್ಟಡ ಕಾರ್ಮಿಕರ ತಾಲೂಕು ಅಧ್ಯಕ್ಷ.
AITUC ಸಂಯೋಜಿತ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಒಡೆಯುವ ಕ್ವಾರಿ ಕಾರ್ಮಿಕರ ಫೆಡರೇಷನ್ ಚನ್ನಗಿರಿ ತಾಲೂಕು ಸಮಿತಿ ವತಿಯಿಂದ AITUC ರಾಜ್ಯ ಸಮಿತಿಯ ಆದೇಶದ ಮೇರೆಗೆ ದಿನಾಂಕ 12 ಡಿಸೆಂಬರ್ 2024ರ ಗುರುವಾರದಂದು ಬೆಳಗಾವಿ ಚಲೋ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದು ಕಟ್ಟಡ ಕಾರ್ಮಿಕರ ಚನ್ನಗಿರಿ ತಾಲೂಕು ಅಧ್ಯಕ್ಷರಾದ ಜೈನುಲ್ಲಾ ಖಾನ್ ತಿಳಿಸಿದರು. ಮತ್ತು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರ್ಮಿಕರು ಬಹಳ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಹಮ್ಮದ್ ರಫೀಕ್, ವಿ ಲೋಕೇಶ್, ರಫೀಕ್, ಉಬೇದುಲ್ಲಾ ಅವರು ಹಾಜರಿದ್ದರು.
ನನ್ನ ಹೆಸರು ಜೈನುಲ್ಲಾ ಅಂತೇಳಿ, ಕಟ್ಟಡ ಕಾರ್ಮಿಕರ ತಾಲೂಕು ಅಧ್ಯಕ್ಷ. ಇವತ್ತು ಈ ಒಂದು ನ್ಯೂಸಿನ ಮೂಲಕ ಮಾಹಿತಿ ತಿಳಿಸೋದೇನಂತ ಅಂದ್ರೆ, AITUC ಸಂಯೋಜಿತ ಕರ್ನಾಟಕ ರಾಜ್ಯ ಕಟ್ಟಡ ಕಟ್ಟುವ ಮತ್ತು ಕಲ್ಲು ಹೊಡೆಯುವ ಕ್ವಾರಿ ಕಾರ್ಮಿಕರ ಸಂಘ ಚನ್ನಗಿರಿ ತಾಲೂಕು ಸಮಿತಿ ವತಿಯಿಂದ ಶೈಕ್ಷಣಿಕ ಧನ ಸಹಾಯ ಕಡಿತ ಹಾಗೂ ಆರೋಗ್ಯ ತಪಾಸಣೆ ವಿರೋಧಿಸಿ, ಪಿಂಚಣಿ ನಿಬಂಧನೆಗಳನ್ನು ಸರಳಗೊಳಿಸಲು ಒತ್ತಾಯಿಸಿ ಡಿಸೆಂಬರ್ 12 ಗುರುವಾರ 24ರಂದು ಬೆಳಗಾವಿ ಚಲೋ ಕಾರ್ಯಕ್ರಮಕ್ಕೆ ಹೋಗುವುದರ ಮೂಲಕ ಪ್ರತಿಭಟನೆ ನಡೆಸಿ ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಕಾರ್ಮಿಕರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮ್ಮ ಮುಖ್ಯವಾದ ಬೇಡಿಕೆಗಳು ಏನಂತಂದ್ರೆ, ಈಗಾಗಲೇ 60 ವರ್ಷ ತುಂಬಿರುವ ಫಲಾನುಭವಿಗಳಿಗೆ ಪಿಂಚಣಿಗೆ ಅರ್ಜಿ ಸಲ್ಲಿಸಲು ವಯೋಮಿತಿಯನ್ನು ನಿಗದಿ ಮಾಡಬಾರದು. 60 ವರ್ಷ ತುಂಬಿದ ನಂತರ ಯಾವಾಗ ಬೇಕಾದರೂ ಅರ್ಜಿ ಸಲ್ಲಿಸಲು ಹಿಂಬಾಕಿ ಪಿಂಚಣಿ ನೀಡಬೇಕು. ಪಿಂಚಣಿಯನ್ನು 6,000 ರುಗೆ ನಿಗದಿ ಮಾಡಬೇಕು. ಹಾಗೂ ಮತ್ತು ಇನ್ನೊಂದು ಬೇಡಿಕೆ ಏನಪ್ಪಾ ಅಂತಂದ್ರೆ, ಕಾರ್ಮಿಕರ ಸಮಸ್ಯೆಯನ್ನು ಪರಿಹರಿಸಲು ಭಾರತ ದೇಶದ ಅತ್ಯಂತ ಹಿರಿಯ ಕಾರ್ಮಿಕ ಸಂಘಟನೆಯಾದ AITUCಗೆ ಮಂಡಳಿಯಲ್ಲಿ ಕಾಯಂ ಸದಸ್ಯತ್ವ ನೀಡಬೇಕು ಎಂದು ನಮ್ಮ ಒಂದು ಮನವಿದೆ. ಹಾಗೂ 5 ವರ್ಷ ಸೇವೆ ಪೂರೈಸಿದ ಫಲಾನುಭವಿಗಳಿಗೆ ಮನೆ ವಸತಿ ನಿರ್ಮಾಣಕ್ಕೆ ಕನಿಷ್ಠ 5 ಲಕ್ಷ ಧನ ಸಹಾಯ ನೀಡಬೇಕು. ಮತ್ತು ಈಗಾಗಲೇ ಖಾಸಗಿಯವರಿಂದ ಆರೋಗ್ಯ ತಪಾಸಣೆ ನಡೆಸುವ ಕಾರ್ಯಕ್ರಮವನ್ನು ತಕ್ಷಣ ನಿಲ್ಲಿಸಿ ಬಿಡುಗಡೆ ಮಾಡಿರುವ ಹಣವನ್ನು ವಾಪಸ್ ಪಡೆಯಬೇಕು. ಆರೋಗ್ಯ ಇಲಾಖೆಯಿಂದ ಉಚಿತ ತಪಾಸಣೆ ನಡೆಸಬೇಕು ಎಂದು ನಾವು ಡಿಸೆಂಬರ್ 12ರಂದು ನಡೆಯುವ ಈ ಒಂದು ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲಿ ಏನ್ ನಡೀತಿದೆ, ಅಲ್ಲಿ ಹೋಗಿ ನಾವು ಪ್ರತಿಭಟಿಸಿ ನಮ್ಮ ಒಂದು ಈ ಬೇಡಿಕೆಗಳನ್ನು ಪೂರೈಸುವ ಸಲುವಾಗಿ ಎಲ್ಲ ಕಾರ್ಮಿಕರು ಒಟ್ಟಾಗಿ ನಾವು ಒಂದು ಹೋರಾಟವನ್ನು ನಡೆಸಿ ಯಶಸ್ವಿಗೊಳಿಸಬೇಕೆಂದು ಈ ಮೂಲಕ ನಾವು ಸ್ಮಾರ್ಟ್ ನ್ಯೂಸ್ ವತಿಯಿಂದ ಎಲ್ಲರಿಗೂ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ನಾನು ಈ ಒಂದು ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿ ಒಂದು 4 ತಿಂಗಳಾಯಿತು.
ಒಬ್ರು ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ಕಾರ್ಯಾಧ್ಯಕ್ಷರು ಇದ್ದಾರೆ, ಉಪಾಧ್ಯಕ್ಷರು ಇಬ್ರು ಇದ್ದಾರೆ, ಖಜಾಂಚಿ ಅವರೊಬ್ರು ಇದ್ದಾರೆ. ಇನ್ನ ಬಾಕಿ ಒಂದು 39, ಎಲ್ಲ ಟೋಟಲ್ 39 ಸದಸ್ಯರಿದ್ದಾರೆ ನಮ್ಮ ಕಟ್ಟಡ ಕಾರ್ಮಿಕ ಸಮಿತಿಯಲ್ಲಿ.
ಈಗ ಬೆಳಗಾವಿ ಚಲೋಗೆ ಇಲ್ಲಿಂದ ಏನ್ ಬಸ್ ಮಾಡ್ಕೊಂಡಿದ್ದೀರಾ ಏನು?
ನಾವು ಚನ್ನಗಿರಿ ತಾಲೂಕು ಸಮಿತಿಯಿಂದ 3 ಬಸ್ಗಳನ್ನು ಮಾಡಿದ್ದೇವೆ. ಒಂದು ಕೆರೆಬೆಳ್ಚಿ ಶಾಖೆಯಿಂದ, ನಮ್ಮ ಶಾಖೆ ಚನ್ನಗಿರಿ ತಾಲೂಕಲ್ಲಿ ಒಂದು 3 ಶಾಖೆ ಇದಾವೆ. ಅದರಲ್ಲಿ ಕೆರೆಬೆಳ್ಚಿ ಶಾಖೆಯಿಂದ ಒಂದು ಬಸ್ಸು ಹಾಗೂ ನೆಲ್ಲೂರು ಶಾಖೆಯಿಂದ ಒಂದು ಬಸ್ಸು ಮತ್ತು ಚನ್ನಗಿರಿ ತಾಲೂಕು ನಗರದಿಂದ ಒಂದು ಬಸ್ಸು, ಒಟ್ಟು 3 ಬಸ್ಸನ್ನು ನಾವು ಬೆಳಗಾವಿಗೆ ಹೊರಟಿದ್ದೇವೆ.
ಚನ್ನಗಿರಿ ತಾಲೂಕಿನ ಸಮಸ್ತ ಕಾರ್ಮಿಕ ಬಂಧುಗಳಿಗೆ ತಿಳಿಸೋದೇನೆಂದ್ರೆ, ದಿನಾಂಕ 12ಕ್ಕೆ ಬೆಳಗಾವಿ ಚಲೋ ಕಾರ್ಯಕ್ರಮ ಏನಿದೆ, ಇದಕ್ಕೆ ನಮ್ಮ AITC ಸಮಿತಿಯಿಂದ ಸಕಲ ಸಿದ್ಧತೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ಕಾರ್ಮಿಕರು ಸರಿಯಾದ ಸಮಯಕ್ಕೆ ಕಾರ್ಮಿಕ ಕಚೇರಿಗೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತ ತಮ್ಮ ಹತ್ರ ಕೇಳ್ಕೊಂತ, ಈ ಒಂದು ಕಾರ್ಯಕ್ರಮವನ್ನು ನಮಗೆ ನಮ್ಮ ಸ್ಮಾರ್ಟ್ ನ್ಯೂಸ್ ನಲ್ಲಿ ಮಾಡ್ತಿರುವ ಸ್ಮಾರ್ಟ್ ಟಿವಿ ಅವರಿಗೆ ಸಹ ನಾನು ಧನ್ಯವಾದ ತಿಳಿಸ್ತಾ ನನ್ನ ಎರಡು ಮಾತು.